ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ರಿ? Janani all in one YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ಇವತ್ತಿನ ದಿನ ಏನೇನು ಆಕೈತಿ ಅನ್ನೋದನ್ನು ನೋಡೋಣ ಬರ್ರಿ. ನಾವು ನಮ್ಮೂರಾಗ ಇರೋ ಒಂದು ಪಾರ್ಕಿಗೆ ಹೊಂಟೇವ್ರಿ. ಪಾರ್ಕ್ ವಿತ್ ಗ್ರೌಂಡ್. ನಾವು ನಮ್ಮೂರಾಗ ಕೋರ್ಟ್ ಗ್ರೌಂಡ್ ಅಂತ ಕರಿತೇವ್ರಿ. ಹೋಗುನ್ ಬರ್ರಿ, ಅಲ್ಲಿ ಏನೇನು ಐತಿ ಅಂತೇಳಿ. ಮಕ್ಳು ಮನ್ಯಾಗ ಬೋರ್ ಆಗಿದ್ದು ರೀ, ಮೊಬೈಲ್ ನೋಡಿ ನೋಡಿ ಬೋರ್ ಆಗಿದ್ರು. ಹಾಗಾಗಿ ಪಾರ್ಕಿಗೆ ಹೋಗೋಣ ಬರ್ರಿ ಅಂಥೇಳಿ ಕರೆ ಆತಾರಿ. ನೋಡೋಣ ಬರ್ರಿ, ಇವತ್ತು ಏನೇನು ಆಕೈತಿ, ನಾವೇನು ತಿಂತೇವಿ, ಮನೆಗೆ ಬಂದು ಏನು ಮಾಡ್ತೀವಿ ಅಂಥೇಳಿ ನೋಡೋಣ ಬರ್ರಿ. ದಾರ್ಯಾಗ ಹೊಂಟಿದ್ವಿ ರೀ. ಇದಕ್ಕೆ ನಾವು ಗುಲ್ಮೋಹರ್ ಹೂವು ಅಂತ ಕರಿತೇವೆ ರೀ. ನೋಡಿರಿ, ನಾವು ಸಣ್ಣವರಿದ್ದಾಗ ಈ ರೀತಿ ಅದ್ರ ಹೂವಿಂದ ಏನು ಎಲೆ ಇರ್ತಿದ್ವಲ್ರಿ, ಅದನ್ನು ಈ ರೀತಿಯಾಗಿ ಕೈಗೆ ಹಚ್ಕೊತಿದ್ವಿ. ಇದನ್ನೇನಪ್ಪ ತೋರ್ಸಾತ್ತೀರಿ, ಇದು ನಮ್ಮೂರ ಪುರಸಭೆ ಕಾರ್ಯಾಲಯ. ಅಂದ್ರೆ ನೀವೇನಂತೆ ಮುನ್ಸಿಪಲ್ ಗ್ರೌಂಡ್ ಅಂತೀರಲ್ಲ, ಆದ್ರಿ ಮುನ್ಸಿಪಾಲ್ಟಿ ಅಂತ ಕರಿತೇವೆ ನಮ್ಮ ಆಡೋ ಭಾಷೆದಾಗ. ನೋಡೋಣ ಬರ್ರಿ. ನೋಡ್ರಿ, ಎಷ್ಟು ಚಂದ ಐತಿ ನಮ್ಮೂರ ಪುರಸಭೆ ಕಾರ್ಯಾಲಯ. ಭಾಳ ಗ್ರೀನ್ ಗ್ರೀನ್ ಆಗೈತ್ರಿ, ಅಂದ್ರೆ ಹಸ್ರು ಹಸ್ರು ಆಗೈತಿ. ಈ ನಾವು ಸಣ್ಣವರಿದ್ದಾಗ ಆ ಕೊಡಪಾನದಿಂದ ನೀರು ಬರ್ತಿತ್ರಿ, ಭಾಳ ಖುಷಿ ಆಕಿತ್ತು ನೋಡಾಕ. ಈಗೇನ ಟೆಕ್ನಿಕಲ್ ಪ್ರಾಬ್ಲಮಿಂದ ಅದು ಬರಾತಿಲ್ರಿ. ನೋಡ್ರಿ, ಸುಭಾಷ್ ಚಂದ್ರ ಬೋಸ್ ಅವರು ಅದಾರ ಮುಂದೆ. ನೋಡ್ರಿ, ಮಕ್ಕಳಿಗೆ ಹಸಿರು ನೋಡಿ, ಗಿಡ ನೋಡಿ ಭಾಳ ಖುಷಿ ಆಕೈತಿ. ಯಾಕಂದ್ರೆ ಮನ್ಯಾಗ ಒಂದು ವಾತಾವರಣ ಇರ್ತೈತಿ, ಹೊರಗೆ ಅವ್ರನ್ನ ಏನಾರು ಕರ್ಕೊಂಡು ಬಂದ್ರೆ ಅವ್ರದ್ದೇ ಆದ ಒಂದು ಪ್ರಪಂಚನ ಸೃಷ್ಟಿ ಮಾಡ್ಕೊತಾರೆ. ಭಾಳ ಅಂದ್ರೆ ಭಾಳ ಖುಷಿ ಪಡ್ತಾರೆ. ನೋಡ್ರಿ, ನಮ್ಮ ಬ್ಯಾಡಗಿ ಊರಿಂದ ಮುನ್ಸಿಪಲ್ ಗ್ರೌಂಡ್ ಅಥವಾ ಕೋರ್ಟ್ ಗ್ರೌಂಡ್ ಏನಂತೇವಲ್ರಿ, ಅದು ಬಂತ್ರಿ. ಭಾಳ ವಿಶಾಲವಾಗೈತಿ. ಇಲ್ಲೇ ಸ್ಟೇಡಿಯಂ ಥರನೂ ಮಾಡ್ಸ್ಯಾರ್ರಿ. ಯಾಕಂದ್ರೆ ಎಲ್ಲ ಊರಿನವರು, ಹಳ್ಳಿಯವರು ಸೇರಿ ಇಲ್ಲೇ ಕ್ರಿಕೆಟ್ ಮ್ಯಾಚ್ ಕೂಡ ಆಡ್ತಾರೆ ರೀ. ಆಮೇಲೆ ಪ್ರತಿ ವರ್ಷ ಯಾವುದೇ ನ್ಯಾಷನಲ್ ಸ್ಕೂಲಿಂದ ಆತು, ಆಮೇಲೆ ರಿಪಬ್ಲಿಕ್ ಡೇ, ಆಗಸ್ಟ್ 15 ಅವೇನೇನು ಪ್ರೋಗ್ರಾಮ್ಸ್ ಎಲ್ಲ ಇರ್ತಾವಲ್ರಿ, ಅವೆಲ್ಲ ನಡೆಯೋದು ಇಲ್ಲೇ ರೀ. ನೋಡಿರಿ, ಸ್ಟೇಡಿಯಂ ಕೂಡ ಮಾಡ್ಯಾರು. ನಾವು ಮಕ್ಕಳಿಗೆ ವಾಟರ್ ಬಾಟಲ್ ತುಂಬಿಕೊಂಡು ಅವರಿಗೆ ಸ್ವಲ್ಪ ಸ್ನ್ಯಾಕ್ಸ್ ಇರಲಿ ಅಂತೇಳಿ ಏನ್ರಿ ಚಿಪ್ಸ್, ಕುರ್ಕುರೆ ತೊಗೊಂಡು ಬಂದೇವ್ರಿ. ನೋಡ್ರಿ, ಬರ್ತಿದ್ದಂಗೆ ಆಟಾನ ಎಲ್ಲ ಶುರು ಹಚ್ಕೊಂಡ್ರೆ. ನಾವು ಸಣ್ಣವರಿದ್ದಾಗ ಇವನ್ನೆಲ್ಲ ಹತ್ತಾಕ ಹೆದರ್ತಿದ್ವಿ ರೀ. ನಮ್ಮನ್ನು ಮನೆಯಿಂದ ಹೊರಗೂ ಅಷ್ಟು ಬಿಡ್ತಿರ್ಲಿಲ್ಲ ರೀ. ಈಗ ನೋಡ್ರಿ, ಎಲ್ಲ ಮಕ್ಳು ಧೈರ್ಯ ಅಂದ್ರೆ ಧೈರ್ಯ ರೀ. ಅದಕ್ಕೆ ನಾವು ಅವ್ರ ಧೈರ್ಯಕ್ಕೆ ಸಪೋರ್ಟ್ ಮಾಡೋಣ ಅಂಥೇಳಿ ಅವ್ರನ್ನ ಪಾರ್ಕಿಗೆ ಕರ್ಕೊಂಡು ಬಂದೇವ್ರಿ. ನೋಡ್ರಿ, ಏಟೀಟ್ ಅದಾರ ಇವರೆಲ್ಲ, ಹೆಂಗೆ ಆಟ ಆಡ್ತಾರೋ ನೋಡಾಕ ಖುಷಿ ಆಕೈತಿ. ಮನ್ಯಾಗ ಬರೀ ಮೊಬೈಲ್ ಮೊಬೈಲ್ ಅಂತ 24 ಗಂಟೆನೂ ಮೊಬೈಲ್ ಹಿಡ್ಕೊಂಡು ಕುಂದ್ರೋ ಮಕ್ಕಳಿಗೆ ಹೀಗೊಂದು ಸ್ವಲ್ಪ ಹೊರಗೆ ಕರ್ಕೊಂಡು ಬಂದು ಅವ್ರನ್ನೇನಾರ ಎನ್ವಿರಾನ್ಮೆಂಟ್ ಚೇಂಜ್ ಆತಂದ್ರೆ ಒಂದು ಮೈಂಡ್ ಜೊತೆಗೆ ಬ್ರೈನ್ ಕೂಡ ವರ್ಕ್ ಮಾಡಾಕ ಶುರು ಮಾಡ್ತೈತಿ. ನೋಡಿರಿ, ಎಲ್ಲ ಥರದ ಫಿಸಿಕಲ್ ಗೇಮ್ಸ್ ಆಗಲಿ, ಅವರಿಗೆ ಆಟ ಆಡೋಕ್ಕೆಲ್ಲ ಈ ರೀತಿ ವ್ಯವಸ್ಥೆ ಮಾಡ್ಯಾರಿ ನಮ್ಮೂರ ಕೋರ್ಟ್ ಗ್ರೌಂಡ್ ಒಳಗೆ. ಭಾಳ ಖುಷಿ ಆಕೈತಿ. ನಾವು ಓದುವಾಗ, ನಾವು ಸ್ಕೂಲಿಗಿಂದ ಫಂಕ್ಷನಿಗೆ ಬರುವಾಗ ಈ ರೀತಿ ಏನೂ ಆಗಿರಲಿಲ್ಲ ರೀ. ಈಗೀಗ ಭಾಳ ಡೆವಲಪ್ ಆಗಾಕತ್ತೈತ್ರಿ ನಮ್ಮೂರು.
ಭಾಳ ಖುಷಿ ಆಕೈತಿ ನಮ್ಮೂರಾಗೂ ಹಿಂಗೈತಿ ಅಂತ ಹೇಳಾಕ. ನೋಡ್ರಿ, ಇಷ್ಟಿಷ್ಟು ಅದಾರ ಅವರು, ಎಷ್ಟು ಆರಾಮ್ಸೆ ಅದನ್ನೆಲ್ಲ ಹತ್ತಾರ, ಯಾವುದೇ ಹೆದರಿಕೆ ಇಲ್ದಂಗೆ. ಮಕ್ಕಳಿಗೆ ಹೆದರಿಕೆ ಇಲ್ದಂಗೆ ಬೆಳೆಸ್ಬೇಕ್ರಿ. ಮುಂದೆ ಯಾವ್ದು ಡಿಫಿಕಲ್ಟ್ ಸಿಚುವೇಶನ್ ಇದ್ದರೂ ಹ್ಯಾಂಡ್ಲ್ ಮಾಡೋ ಅಂಥ ಏನ್ರಿ ಅವ್ರಿಗೆ ಸಾಮರ್ಥ್ಯ ಬರ್ತೈತಿ. ಹಾಗಾಗಿ ಮಕ್ಕಳಿಗೆ ಯಾವುದೇ ರೀತಿ ಭಯ ಭೀತಿಯಿಂದ ಮಕ್ಕಳನ್ನ ಬೆಳೆಸಬಾರ್ದು. ನೋಡ್ರಿ, ನಮ್ಮೂರ ಗ್ರೌಂಡ್ ಎಷ್ಟು ವಿಶಾಲವಾಗೈತಿ ನೋಡ್ರಿ. ಇಲ್ಲೆಲ್ಲ ವಾಕಿಂಗ್ ಬರ್ತಾರು ಸಾಯಂಕಾಲ. ಆಮೇಲೆ ದೊಡ್ಡ ದೊಡ್ಡವರೆಲ್ಲ ಆಟ ಆಡೋಕೆ ಬರ್ತಾರೆ. ಮ್ಯಾಚ್ ಇರ್ತವೆ, ಟೂರ್ನಾಮೆಂಟ್ಸ್ ಇರ್ತವೆ, ಆಮೇಲೆ ಕಬಡ್ಡಿ ಇರ್ತೈತಿ. ಎಲ್ಲ ದೊಡ್ಡ ದೊಡ್ಡ ಸ್ಟೇಟ್ ಸೇರಿಸಿ ಸ್ಟೇಟ್ ಅಥವಾ ಡಿಸ್ಟಿಕ್ನವರು ಗೇಮ್ಸ್ ಆಡಕ್ಕೆ ಬರ್ತಾರೆ ಇಲ್ಲಿ. ಬಹಳ ಚಂದ ಐತಿ, ಖುಷಿ ಐತಿ, ಕಲರ್ಫುಲ್ ಐತಿ, ಹಸಿರು ಹಸಿರಾಗೈತಿ. ನೋಡ್ರಿ, ಮಕ್ಕಳಿಗೆ ಈ ರೀತಿಯಾಗಿ ನಾವು ಮನೇಲೇ ಅವ್ರನ್ನ ಏನು ಮಾಡ್ತೀವಿ, ಕುಂದರ್ಸ್ಕೊಂಡು ಮೊಬೈಲ್ ಕೊಟ್ಟು ನಮ್ಮ ಕೆಲಸ ನಾವು ಮಾಡ್ತಿದ್ರೆ ಅವ್ರದ್ದು ಬ್ರೈನ್ ಅಥವಾ ಮೆಂಟ್ಯಾಲಿಟಿ ಏನಾಕೈತ್ರಿ, ಬೆಳೆಯೋದಿಲ್ಲ. ಈ ರೀತಿ ಒಂದು 2 ತಾಸು ಅವ್ರನ್ನ ಹೊರಗೆ ಕರ್ಕೊಂಡು ಬಂದು ಅವ್ರಿಗೆ ವಾತಾವರಣ ಚೇಂಜ್ ಮಾಡಿದ್ವಿ ಅಂದ್ರೆ ನಮ್ಮ ಮಾತನ್ನ ಅವರು ಸಲೀಸಾಗಿ ಕೇಳ್ತಾರೆ, ತಿಳ್ಕೊತಾರು. ಹಾಗಾಗಿ ಮಕ್ಕಳಿಗೆ ಒಂದು ಸ್ವಲ್ಪ ಫ್ರೀಡಮ್ ಅಥವಾ ಏನ್ರಿ ಹೇಳ್ತೇವೆ ನಾವು, ಅವ್ರಿಗೆ ಒಂದು ಟೈಮ್ ಕೊಡ್ಬೇಕು ನಾವು. ಈ ರೀತಿಯಾಗಿ ಆ್ಯಕ್ಟಿವ್ ಇತ್ತಂದ್ರೆ ಅವ್ರದ್ದು ಫಿಸಿಕಲಿ ಆ್ಯಕ್ಟಿವ್ ಆದ್ರಂದ್ರೆ ಅವ್ರದ್ದು ಮೆಂಟಲಿ ಏನಾಗ್ತಾರೆ ರೀ, ಸ್ಟ್ರಾಂಗ್ ಆಗ್ತಾರೆ. ಹಾಗಾಗಿ ಅವ್ರನ್ನ ಒಂದೆರಡು ತಾಸು ಹೊರಗೆ ಕರ್ಕೊಂಡು ಹೋಗ್ರಿ, ಆಟ ಆಡ್ಸಾಕು ಅಥವಾ ವಾಕಿಂಗ್ ಆತು ಅಥವಾ ನಿಮ್ಮೂರೊಳಗೆ ಅತ್ತ ನಿಯರ್ ಇರೋ ಪಾರ್ಕ್ ಅಥವಾ ಒಳ್ಳೆ ವಾತಾವರಣ ಇರೋವಂಥ ಪ್ಲೇಸಿಗೆ ಕರ್ಕೊಂಡು ಹೋಗ್ರಿ. ನಮಗಂತೂ ಬಹಳ ಖುಷಿ ಆಕೈತ್ರಿ. ನಮ್ಮ ಊರಿಂದ ಕೋರ್ಟ್ ಗ್ರೌಂಡ್ ಇಷ್ಟು ಚೆಂದಾಗಿ ಡೆವಲಪ್ ಆಗೈತಿ ಅಂದ್ರೆ ಭಾಳ ಖುಷಿ ಆಕೈತಿ. ನೋಡ್ರಿ, ಮಕ್ಳು ಎಷ್ಟು ಕೈ ಬಿಚ್ಚಿ ಆರಾಮಾಗಿ ಯಾವುದೇ ಹೆದರಿಕೆ ಇಲ್ದಂಗೆ ಆಟ ಆಡತ್ತಾರು. ಎಲ್ಲ ಥರದ ಫಿಸಿಕಲ್ ಗೇಮ್ಸ್ ಅದಾವ ಇಲ್ಲೇ. ಮಕ್ಕಳಿಗೆ ಖುಷಿ ಅನಿಸ್ತೈತಿ. ಈಗಿನ ಮಕ್ಳು 24 ತಾಸು ಮೊಬೈಲ್ ಹಿಡ್ಕೊಂಡು ಕುಂದಿರ್ತಾರೆ. ಮೊಬೈಲಲ್ಲಿ ಏನು ಒಳ್ಳೇದು ಬರುತ್ತೋ ಕೆಟ್ಟದ್ದು ಬರುತ್ತೋ ಅಂತ ಯಾರಿಗೂ ಗೊತ್ತಾಗಲ್ಲ. ಮಕ್ಕಳಿಗೆ ನಾವು ಟೈಮ್ ಕೊಟ್ಟಷ್ಟು ಅವ್ರು ನಮ್ಮ ಜೊತೆಗೆ ಬೆರೆತು ಅವ್ರಿಗೆ ಯಾವುದೇ ಮುಂದೆ ಕಷ್ಟದ ಸಮಯ ಇದ್ರೂ ಅವರು ತಮ್ಮಷ್ಟಕ್ಕೆ ತಾವು ಸ್ಟ್ರಾಂಗಾಗಿ ನಿಂತ್ಕೊತಾರೆ. ಹೀಗಾಗಿ ಮಕ್ಕಳಿಗೆ ತಂದೆ ತಾಯಿ ಒಂದು ಸ್ವಲ್ಪ ಟೈಮ್ ಕೊಡಬೇಕು. ಮನೇಲಿ ವಾತಾವರಣನ ಒಳ್ಳೆ ವಾತಾವರಣನ ಸೃಷ್ಟಿ ಮಾಡಿಕೊಡ್ಬೇಕು. ಹೀಗಾಗಿ ಪಾರ್ಕಿಗೆ ಕರ್ಕೊಂಡು ಬಂದ್ವಿ ರೀ ನಾವು. ಸಾಯಂಕಾಲ ಆತು, ಎಲ್ಲ ಆಟನೂ ಆಟ ಆಡಿದರು, ನಡುವೆ ಬ್ರೇಕ್ ತೊಗೊಂಡ್ರು. ಸಾಯಂಕಾಲ ಆತು, ಮನೆಗೆ ಹೊಂಟೀವಿ ಈಗ. ದಾರಿಲಿ ಅವ್ರಿಗೆ ಏನಾದರೂ ಗೋಬಿ ಅಥವಾ ಪಾನಿಪುರಿ ತಿನ್ನಿಸ್ಕೊಂಡು ಕರ್ಕೊಂಡು ಹೋದ್ರಾತು ಅಂಥೇಳಿ ಈಗ ಮನೆಗೆ ಹೊಂಟೇವ್ರಿ ನಾವು. ಕೋರ್ಟ್ ಗ್ರೌಂಡಿಗೆ ಹೋಗೋ ದಾರಿಯೊಳಗೆ ಒಂದು ಫೇಮಸ್ ಪಾನಿಪುರಿ ಸೆಂಟರ್ ಐತ್ರಿ. ನಾವು ಸಣ್ಣವ್ರು ಇದ್ದಾಗಿಂದನೂ ಅದು ಭಾಳ ಫೇಮಸ್ ಅದ ರೀ. ಇದು ರಾಮದೇವ್ ಪಾನಿಪುರಿ, ಗೋಬಿ ಮತ್ತು ಎಲ್ಲ ಪಾನಿಪುರಿ ಎಲ್ಲ ಚಾಟ್ಸ್ ಸಿಗ್ತಾವ್ರಿ, ಐಸ್ ಕ್ರೀಮ್ ಎಲ್ಲ ಸಿಗ್ತೈತಿ. ಆ ಅಣ್ಣನ ಅಂಗಡಿ ಅಂತೂ ಭಾಳ ಫೇಮಸ್ ರೀ. ನಾವು ಸಣ್ಣವ್ರು ಇರ್ತಾಗಿಂದಾನು ಈ ಅಂಗಡಿ ಭಾಳ ಫೇಮಸ್ ಐತ್ರಿ ನಮ್ಮೂರಿಗೆ, ಅಂದ್ರೆ ಬ್ಯಾಡಗಿ ಊರಿಗೆ.
ಭಾಳ ಚಂದ ಆತು ಸರ್ವ್ ಮಾಡೋದಾಗಲಿ, ನೀಟ್ನೆಸ್ ಭಾಳ ಫೇಮಸ್ ಆಗೈತಿ ಇದು ನಮ್ಮೂರ ಗೋಬಿ ಸೆಂಟರ್, ಪಾನಿಪುರಿ ಸೆಂಟರ್. ಭಾಳ ಚಲೋತ್ನಾಗಿ ಮಾಡಿಕೊಡ್ತಾರೆ ಇಲ್ಲಿ. ಅಂದ್ರೆ ಟೇಸ್ಟೂ ಭಾಳ ಐತಿ, ಯಾವಾಗ್ಲಿಂದನೂ ಅದೇ ಟೇಸ್ಟ್ ಮೇಂಟೈನ್ ಮಾಡ್ಕೊಂಡು ಬಂದಾರ್ರಿ. ಹಾಗಾಗಿ ನಾವು ಮಕ್ಳಿಗೆ ತಿನ್ಸಿದ್ರಾತು ಅಂಥೇಳಿ ಇಲ್ಲಿಗೆ ಕರ್ಕೊಂಡು ಬಂದೇವ್ರಿ. ಬರ್ರಿ ನೋಡೋಣ ಏನೇನು ತಿಂತೇವೆ ನಾವು ಅಂಥೇಳಿ. ನಾವು ಗೋಬಿ ಹೇಳೇವ್ರಿ, ಒಂದು ಪ್ಲೇಟ್ ಮಸಾಲೆ ಪುರಿ ಹೇಳೇವಿ. ನೋಡೋಣ ಬರ್ರಿ ಮಕ್ಳಿಗೆ ಇಷ್ಟಪಟ್ಟು ತಿಂತಾರೋ ಹೆಂಗೆ ತಿಂತಾರೋ ಅಂಥೇಳಿ. ಗೋಬಿ ಭಾಳ ಅಂದ್ರೆ ಭಾಳ ರಶ್ ಇತ್ತು ರೀ ಅಂಗಡಿ, ಹಾಗಾಗಿ ಫಸ್ಟ್ ಗೋಬಿ ಆರ್ಡ್ರ್ ಮಾಡಿದ್ವಿ. ಗೋಬಿ ಬಂತ್ರಿ ನೋಡ್ರಿ, ಮಕ್ಕಳು ಕೂಡ ಇಷ್ಟಪಟ್ಟು ತಿನ್ನತ್ತಾರ. ಅವ್ರು ಭಾಳ ಅರ್ಜೆಂಟ್ನಾಗಿದ್ರು, ಯಾಕಂದ್ರೆ ಗ್ರೌಂಡ್ ಒಳಗೆ ಭಾಳ ದಣಿವಿಂದ ಸುಸ್ತಾಗಿ ಬಂದಿದ್ರು. ಹಾಗಾಗಿ ಸ್ವಲ್ಪನೂ ಟೈಮ್ ಕೊಡ್ದನ ಭಾಳ ಇದರಿಂದ ತಿನ್ನತ್ತಾರ್ರಿ. ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ನಮ್ಮ ಮಮ್ಮಿಯವರು ಅನಾನಸ್ ಏನಂತೀವಿ ನಾವು ಪೈನಾಪಲ್, ಅದನ್ನು ಹೆಚ್ಚಾತಿದ್ರಿ. ಅದನ್ನು ಕೂಡ ಮಕ್ಕಳು ಇಷ್ಟಪಟ್ಟು ತಿಂದರು. ನಾವು ಹಣ್ಣು ಏನು ತಿನ್ನೋದು ಅಂಥೇಳಿ ತಣ್ಣಾಗಿ ಜ್ಯೂಸ್ ಮಾಡ್ಕೊಂಡು ತಿಂದ್ರಾತ ಅಂಥೇಳಿ ಜ್ಯೂಸ್ ಮಾಡ್ಕೊಂಡ್ವಿ. ಈ ಪೈನಾಪಲ್ ಅಥವಾ ಅನಾನಸ್ ಹಣ್ಣು ಭಾಳ ದೇಹಕ್ಕೆ ಒಳ್ಳೇದ್ರಿ. ಪೈನಾಪಲ್ ಅಥವಾ ಅನಾನಸ್ ನಮ್ಮ ದೇಹಕ್ಕೆ ಭಾಳ ಚಲೋ, ಯಾಕಂದರೆ ಇದ್ರಾಗ ವಿಟಮಿನ್ಸ್ ಇರ್ತವೆ, ಆಮೇಲೆ ಆ್ಯಂಟಿ ಆಕ್ಸಿಡೆಂಟ್ಸ್ ಇರ್ತವೆ ರೀ. ಇದರಿಂದ ಬೋನ್ಸ್ ಸ್ಟ್ರಾಂಗು ಆಗ್ತವೆ, ಆಮೇಲೆ ಇಮ್ಯುನಿಟಿ ಪವರ್ ಕೂಡ ಹೆಚ್ಚಿಗೆ ಆಗ್ತೈತಿ. ಆಮೇಲೆ ಜ್ಯೂಸ್ ಕುಡ್ದಾದ ನಂತರ ಲೈಟಾಗಿ ಒಂದು veg fried rice, egg rice ಮಾಡಿಕೊಂಡು ಊಟ ಮಾಡಿ ರೆಸ್ಟ್ ಮಾಡಿದ್ವಿ ರೀ. ಇವತ್ತಿನ ಈ ಮಿನಿ ಲಾಗ್ ಅಥವಾ ನಮ್ಮೂರಲ್ಲಿರೋ ಪುರಸಭೆ ಅಥವಾ ಫೇಮಸ್ ಪಾನಿಪುರಿ ಅಂಗಡಿದು ಏನಾರ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. Thank you.